ಕಾರ್ತಿಕ ಮಾಸ ಭಕ್ತಿ ಭಾವನೆಯ ಸಮಗ್ರ ಮಾಸ. ಬಳ್ಳಾರಿ ತಾಲೂಕಿನ ಮೋಕ ಹೋಬಳಿಯ ತಂಬ್ರಹಳ್ಳಿ ಗ್ರಾಮ ಗುರುವಾರದಂದು ಇಲ್ಲೇ ನಡೆಯುತ್ತಿದೆ ಪಾವನ ದೀಪೋತ್ಸವ ವೈಭವ. ಹಗರಿ ಶ್ರೀ ಮುದಿ ಮುಲೇಶ್ವರ ಹಾಗೂ ಮೋಕ್ಷಾಂಬಿಕಾ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಲಕ್ಷ ದೀಪೋತ್ಸವ, ಬಿಲ್ವ ಅರ್ಚನೆ, ಸಹಸ್ರನಾಮ ಹೋಮ ಮತ್ತು ಬೆಳಗಿನ ಜಾವ ನಡೆಯುವ ಉದಯಪೂರ್ವ ಸಹಸ್ರ ದೀಪೋತ್ಸವ ಇವುಗಳ ಸಕಲ ಧಾರ್ಮಿಕ ಕಾರ್ಯಕ್ರಮಗಳು ಭಕ್ತರ ಮನ ಗೆಲ್ಲಲು ಸಿದ್ಧವಾಗಿವೆ. ಸಂಜೆಯ ವಿಶೇಷ ಪೂಜೆ, ಮಹಾಮಂಗಳಾರತಿ, ಅಭಿಷೇಕ, ಕಾರ್ತಿಕ ಮಾಸದ ಅಮಾವಾಸ್ಯೆಯಲ್ಲಿ ಮಲ್ಲೇಶ್ವರರ ದರ್ಶನ ಭಕ್ತರಿಗೆ ಅಪಾರ ಪುಣ್ಯ ಫಲ ತರುವ ಕ್ಷಣವೆಂದು ಪಂಡಿತರು ಹೇಳುತ್ತಾರೆ. ಪೂಜೆ, ಮಂಗಳಾರತಿ ಬಳಿಕ ಎಲ್ಲ ಭಕ್ತರಿಗೂ ಅನ್ನದಾಸೋಹ ವ್ಯವಸ್ಥೆ ಮಾಡಲಾಗಿದೆ. ಕುಟುಂಬ ಸಮೇತರಾಗಿ ಆಗಮಿಸಿ ಈ ದೈವಿ ದೀಪೋತ್ಸವದಲ್ಲಿ ಪಾಲ್ಗೊಳ್ಳಿ, ಶ್ರೀ ಮಲ್ಲೇಶ್ವರರ ಕೃಪೆಗೆ ಪಾತ್ರರಾಗಿರಿ ಎಂದು ವಾಸ್ತು ತಜ್ಞರು ಕುಂಬರ್ ವಿರೂಪಾಕ್ಷಪ್ಪ ಗೊಲ್ಲ ನಾಗನಹಳ್ಳಿ ಇವರು ವಿನಂತಿಸಿದ್ದಾರೆ. ಕಾರ್ತಿಕ ದೀಪದ ಪ್ರಭೆಯಲ್ಲಿ ಭಕ್ತಿ, ಶಾಂತಿ, ಆಸ್ತಿ, ಶ್ರದ್ಧೆಗಳ ಸುಂದರ ಸಮ್ಮಿಲನ. ತಂಬ್ರಹಳ್ಳಿ ಮುದಿ ಮುಲೇಶ್ವರ ದೇವಸ್ಥಾನದಲ್ಲಿ ಸಹ ನೀವು ದೀಪ ಹಚ್ಚಿ ನಿಮ್ಮ ಮನದ ಕೋಣೆಯನ್ನು ಬೆಳಗಿಸಿಕೊಳ್ಳಿ. ಎಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ದೀಪೋತ್ಸವ ವೈಭವ ಭಕ್ತರೊಂದಿಗೆ.
ನಮಃ. ಬಳ್ಳಾರಿ ಜಿಲ್ಲಾ ಬಳ್ಳಾರಿ ತಾಲೂಕಿನ ಸುಕ್ಷೇತ್ರ ತಂಬ್ರಹಳ್ಳಿ ಮೋಕ ಮುದುಮಲ್ಲೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಕಾರ್ತೀಕ ಮಾಸದ ಅಮಾವಾಸ್ಯೆ ದಿನದಂದು ದಿನಾಂಕ 20-11-2025 ಗುರುವಾರ ದಿನದಂದು ಸಂಜೆ ಸಹಸ್ರ ದೀಪೋತ್ಸವ ಹಾಗೂ ಉದಯಪೂರ್ವ ಬೆಳಗಿನ ಜಾವ ಮೋಕ್ಷಾಂಬಿಕಾ ಹಾಗೂ ಮುದುಮಲ್ಲೇಶ್ವರ ಸ್ವಾಮಿಗೆ ಲಕ್ಷ ಬಿಲ್ವಾರ್ಚನೆ ಕಾರ್ಯಕ್ರಮವೂ ಇರುತ್ತದೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ತಂಬ್ರಹಳ್ಳಿ ಮೋಕ ಮೊದಲುಗೊಂಡು ಸುತ್ತಮುತ್ತಲಿನ ಸರ್ವಧರ್ಮ ಸಕಲ ಸದ್ಭಕ್ತಾದಿಗಳು ದಂಪತಿಗಳ ಸಮೇತ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತನು ಮನ ಧನದಿಂದ ಸೇವೆಗೈದು ಶ್ರೀ ಮೋಕ್ಷಾಂಬಿಕಾ ದೇವಿ ಹಾಗೂ ಮುದುಮಲ್ಲೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕೋರುವ ಶ್ರೀ ವಿರೂಪಾಕ್ಷಪ್ಪ ಕುಂಬಾರ್, ನಾಗಿನಹಳ್ಳಿ. ನಮಸ್ಕಾರ.